Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಮತ್ತೆ ನನ್ನ ಫ್ಯಾಟ್ ಲಾಸ್ ಜರ್ನಿಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಡೇ 1 ಆಗಿರುತ್ತೆ ಫ್ರೆಂಡ್ಸ್. ಡೇ 1 ನನ್ನ ಫುಡ್ ರುಟೀನ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬೆಳಗ್ಗೆನೇ ನಾನು ಇವಾಗ ಒಂದು ಫ್ಯಾಟ್ ಕಟ್ಟೋ ಡ್ರಿಂಕನ್ನು ತಗೋತಾ ಇದ್ದೀನಿ. ಮುಂಚೆ ವೀಡಿಯೋನ ನೋಡಿದರೆ ನಾನು ಅದರಲ್ಲಿ ತಿಳಿಸಿದ್ದೀನಿ, ಒಂದು weight loss powder ಥರ ಒಂದು ಮಾಡ್ಕೊಂಡಿದ್ದೀನಿ. ಅಂದರೆ ಫ್ಯಾಟ್ ಕಟ್ಟರ್ ಡ್ರಿಂಕ್ಗೆ ಅಂತ ಹೇಳಿ ಒಂದು ಪೌಡರ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನು ತಗೋತಾ ಇದ್ದೀನಿ. ಇದು ಸಿಂಪಲಾಗಿ ಏನು ನಮಗೆ ಟೈಮ್ ಇಲ್ಲ, ಎಲ್ಲವ ಕಷಾಯ ಥರ ಮಾಡ್ಕೊಳ್ಳೋಕ್ಕೆ, ಜೀರಿಗೆ ಅದೆಲ್ಲ ಕುದಿಸಿಟ್ಕೊಳ್ಳೋಕ್ಕೆ ಅಥವಾ ನೈಟ್ ನೆನೆ ಇಡೋಕ್ಕೆ ನಂಗೆ ನೆನಪಾಗೋದಿಲ್ಲ ಅನ್ನೋರಿಗೆ ಇದು ಬೆಸ್ಟ್ ಅಂತ ಹೇಳ್ತೀನಿ. ಸಿಂಪಲಾಗಿ ಬಿಸಿನೀರನ್ನು ಕಾಯಿಸ್ಕೊಂಡು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನು ಈ ಪೌಡರ್ನ ತೊಗೊತಾ ಇದ್ದೀನಿ. ಇದನ್ನು ನಾನು ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ಮಾತ್ರ ತಗೊತೀನಿ. ತುಂಬ ಹೆಲ್ಪ್ ಆಗುತ್ತೆ weight loss ಜರ್ನಿಲಿ. ನಿಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ, ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತೆ. ಹಾಗೆ ನೀವು ಫುಲ್ ಡೇ ಆ್ಯಕ್ಟಿವ್ ಆಗಿ ಇರೋ ಥರ ಈ ಒಂದು ಪೌಡರ್ ನಿಮಗೆ ಮಾಡುತ್ತೆ. ಇದು ಚೆನ್ನಾಗಿ ರಿಸಲ್ಟ್ ಕೊಟ್ಟಾದಮೇಲೆ ನಾನು ಈ ಒಂದು ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಒಂದು ವೀಡಿಯೋನಲ್ಲಿ ಶೇರ್ ಕೂಡ ಮಾಡ್ತೀನಿ. ತುಂಬ ದಿವಸಗಳಾಗಿ ಗ್ಯಾಪ್ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಇನ್ನು back to routine exercise start ಮಾಡಬೇಕು. ಮಕ್ಕಳ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಮಕ್ಕಳ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ರೂಟೀನ್ ಚೇಂಜ್ ಆಗುತ್ತೆ. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ, ನಾರ್ಮಲಾಗಿ ಹೋಗ್ತಾ ಇದೆ ರೂಟೀನು. ಇಷ್ಟು ನಿಮಗೆ ಎಷ್ಟು ಬಿಸಿ ತಳಕ್ಕಾಗುತ್ತೆ ಆ ಥರ ನಾನು ತೊಗೋತಾ ಇದ್ದೀನಿ. ನಾನು ಸಿಪ್ ಬೈ ಸಿಪ್ ಇದನ್ನು ತೊಗೊತಾ ಇದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ಫಸ್ಟ್ ಇದನ್ನು ತೊಗೊಳ್ತಾ ಇರೋದು. ಮುಂಚೆ ಯಾರು ವೀಡಿಯೋಸ್ ನೋಡ್ತಾಯಿದ್ರಿ ಗೊತ್ತಿರುತ್ತೆ, ಚಿಯಾ ಸೀಡ್ಸ್ ತೊಗೋತಾ ಇದ್ದೆ, ಹಾಟ್ ವಾಟರ್ ತೊಗೋತಾ ಇದ್ದೆ. ಬೇರೆ ಯಾವುದೇ ಥರದ್ದು ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ಟ್ರೈ ಮಾಡಿಲ್ಲ. ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗಾಗಿ ರಿಸಲ್ಟ್ ಬಂದಮೇಲೆ ನಾನು ಈ ಥರ ಒಂದು ರೆಸಿಪಿನ ಅಂದರೆ ಹೇಗೆ ಮಾಡೋದಂತ ಹೇಳಿ ನಾನು ಶೇರ್ ಕೂಡ ಮಾಡ್ಕೋತೀನಿ. ವೀಡಿಯೋಸ್ ಮಾಡೋದು ಸ್ಟಾಪ್ ಮಾಡಿರೋ ಕಾರಣ ಏನಾಯಿತು ಅಂತಂದರೆ, ಯೂಟ್ಯೂಬ್ ಅಂದರೆ YT ಸ್ಟುಡಿಯೋನಲ್ಲಿ ನನ್ನ ವ್ಯೂಸು ಮತ್ತು ವಾಚ್ ಅವರ್ ಏನಿತ್ತು, ವಾಚ್ ಅವರ್ ಆಲ್ಮೋಸ್ಟ್ ನನಗೆ 500 ವಾಚ್ ಅವರ್ ಆಗಿತ್ತು. ಏನೂ ಗೊತ್ತಿಲ್ಲ, ಒಂದು ಮಂತ್ ಗ್ಯಾಪ್ ಆದಮೇಲೆ ಅದು ವಾಚ್ ಅವರ್ ಕಟ್ ಡೌನ್ ಮಾಡ್ತಾ ಹೋದರು. ಕಟ್ ಡೌನ್ ಆಯಿತು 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 ಸರಿ. ನಾನು ಮುಂಚೆ ತಿಳಿಸಿರೋ ಹಾಗೆ ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅಮ್ಮ ಊರಿಗೆ ಹೋಗಿದ್ದೆ, ಅಲ್ಲಿ ಫುಡ್ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಫುಡ್ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂತಂದಾಗ ನಾವು ಹೇಗೆ ವೀಡಿಯೋ ಮಾಡೋಕ್ಕಾಗುತ್ತೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಆ ರೀತಿ ಆಯಿತು.
ವರ್ಕೌಟ್ ಎಲ್ಲ ಮುಗೀತು. ಇವಾಗ ನೀರು ತಗೋತಾ ಇದ್ದೀನಿ ಫುಲ್ಲು. ಸ್ವಲ್ಪ ವಿಂಡೋಲಿ ಚೆನ್ನಾಗಿ ಗಾಳಿ ಬರುತ್ತೆ ಇಲ್ಲಿ ವಿಂಡೋ ಹತ್ರ, ಹಾಗಾಗಿ ಇಲ್ಲಿ ಕೂತ್ಕೊಂಡಿದ್ದೀನಿ. ತುಂಬ ಸ್ವೆಟ್ ಆಗಿಬಿಟ್ಟಿದೆ, ನೋಡ್ತಾ ಫುಲ್ಲು ಸ್ವೆಟ್ ಆಗಿಬಿಟ್ಟಿದೆ. ಇನ್ನು ತಲೆ ಸ್ನಾನ ಮಾಡಿದ್ರೇ ಸರಿ ಹೋಗುತ್ತೆ, ಇಲ್ಲಾಂದರೆ ಫುಲ್ಲು ಅನ್ಕಂಫರ್ಟ್ ಥರ ಆಗ್ಬಿಡುತ್ತೆ. ಫುಲ್ ಸ್ವೆಟ್ ಆಗಿದೆ, ನೀರು ತೊಗೋತಾ ಇದ್ದೀನಿ. ಒಂದು ಅರ್ಧ ಬಾಟಲ್ ಅಷ್ಟಾದರೂ ನೀರು ಕುಡಿಲೇಬೇಕು. ಈ ವರ್ಕೌಟ್ ಆದಮೇಲೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೋತಾ ಇದ್ದೀನಿ. ಏನೇನು ತೊಗೋತೀನಿ ತೋರಿಸ್ತೀನಿ. ಎಷ್ಟು ತೊಗೊತಾ ಇದ್ದೀನಿ, ಒಂದಷ್ಟು ಕರಿಬೇವಿನ ಎಲೆ, ಆಮೇಲೆ ವಾಲ್ನಟ್ ನೆನೆ ಹಾಕಿರೋದು, 4 ಬಾದಾಮ್. ಇದು ವರ್ಕೌಟ್ ಆದಮೇಲೆ ನಾನು ತೊಗೋತಾ ಇದ್ದೀನಿ. ಸ್ವಲ್ಪ ಬೆಳಕು ಬೀಳ್ತಾಯಿದೆ ಒಂಚೂರು. ಫಸ್ಟು ಕರಿಬೇವಿನ ಎಲೆ ತೊಗೊಂಡ್ಬಿಡ್ತೀನಿ. ಇಷ್ಟಿದೆ. ಇವಾಗ ಒಂದು ವಾಲ್ನಟ್ ತೊಗೋತಾ ಇದ್ದೀನಿ. ಇನ್ನು ಸ್ನಾನ ಮಾಡಿ ಬ್ರೇಕ್ಫಾಸ್ಟ್ ಮಾಡಬೇಕು. ಸಿಗ್ತೀನಿ ಬ್ರೇಕ್ಫಾಸ್ಟ್ ಮಾಡುವಾಗ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಮಿಲೆಟ್ಸ್ ಗಂಜಿನ ಮಾಡ್ಕೊತಾ ಇದ್ದೀನಿ. ಮಿಲೆಕ್ಸ್ ಅಂತಲೇ ಬರುತ್ತೆ, ಅದನ್ನು ತರಿಸ್ಕೊಂಡಿದ್ದೆ. 2 ಪ್ಯಾಕೆಟ್ ಬರುತ್ತೆ ನಿಮಗೆ. ಅದನ್ನು ಇವಾಗ ನಾನು ಫಸ್ಟು ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಮನೆಯವ್ರಿಗೆಲ್ಲ ಒಂದು ಸ್ವಲ್ಪ ಅವಲಕ್ಕಿ ಮಾಡಿದ್ದೀನಿ, ಅದನ್ನು ಸ್ವಲ್ಪ ನಾನು ತೊಗೋತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆ. ಸ್ವಲ್ಪ ಟೇಸ್ಟ್ ಬೇಕು ಅನ್ನೋರಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇದರಲ್ಲಿ ತುಂಬ ಎಲ್ಲ ಥರದ ಕಾಳು, ಡ್ರೈ ಫ್ರೂಟ್ಸು ಆ ಥರ ಎಲ್ಲ ಹಾಕಿ ಮಾಡಿರುವಂಥ ಪೌಡರ್ ಇದು. ಇದರಿಂದ ತುಂಬ ಒಂದು ಹೆಲ್ತ್ಗೆ ಒಳ್ಳೆಯದು. ಬೆಳಗ್ಗೆ ನಿಮಗೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿ ಇರಬೇಕಂತಂದರೆ ಇದು ಹೆಲ್ಪ್ ಮಾಡುತ್ತೆ. ಆಲ್ರೆಡಿ ಒಂದು ಪ್ಯಾಕೆಟ್ ಖಾಲಿಗಿದೆ, ಇವಾಗ ಸೆಕೆಂಡ್ ಪ್ಯಾಕೆಟ್ ನಾನು ಬಳಸ್ತಾ ಇರೋದು. ನಾನು ನೋಡಿ ಒಂದೇ ಒಂದು ಸೌಟಷ್ಟು ಒಂದು ಅವಲಕ್ಕಿ, ಸ್ವಲ್ಪ ಅವಲಕ್ಕಿ ತಗೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಗ್ಲಾಸಷ್ಟು ಮಿಲೆಕ್ಸ್ ಗಂಜಿನ ತಗೋತಾ ಇದ್ದೀನಿ. ಎಕ್ಸಸೈಸ್ ಆದಮೇಲೆ ನಾನು ಫಸ್ಟ್ ತೊಗೊಂಡಿದ್ದು ಡ್ರೈ ಫ್ರೂಟ್ಸು, ರಾತ್ರಿ ನೆನೆ ಹಾಕಿರೋಂಥ ಬಾದಾಮು ಮತ್ತು ವಾಲ್ನಟ್ಟು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನ ತಗೋತಾ ಇದ್ದೀನಿ. ಕರಿಬೇವಿನ ಎಲೆ ತಗೊಳ್ಳೋದ್ರಿಂದ ಬೆಳಗ್ಗೆ ಬೆಳಗ್ಗೆ ನಿಮಗೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಕೂದಲು, ಸ್ಕಿನ್ನು ಎಲ್ಲದಕ್ಕೂ ನಿಮಗೆ ಅದು ಹೆಲ್ಪ್ ಮಾಡುತ್ತೆ. ವಾಲ್ನಟ್ಟು ಅಷ್ಟೇ ನಿಮ್ಮ ಹೇರ್ ಮತ್ತು ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ. ಆದಷ್ಟು ನೆನೆ ಹಾಕಿ ತಿನ್ನೋದ್ರಿಂದ ಅದರ ನ್ಯೂಟ್ರಿಯೆಂಟ್ಸ್ ನಿಮಗೆ ಚೆನ್ನಾಗಿ ಸಿಗುತ್ತೆ. ಅದು ಯಾವುದೇ ನ್ಯೂಟ್ರಿಯೆಂಟ್ಸ್ ನಮ್ಗೆ ಸಿಗಬೇಕಾದ್ರೆ ಅದನ್ನು ನೀವು ನೈಟ್ ನೆನೆ ಹಾಕಿ ತಿನ್ನೋದ್ರಿಂದ ಅದು ತುಂಬ ಬೆಸ್ಟ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗೆ ಬಾದಾಮಿ ತಿನ್ನೋದಕ್ಕಿಂತ ನೈಟು ಆದಷ್ಟು ನೆನೆ ಹಾಕಿ ದಿನಕ್ಕೆ ಒಂದು 4 ಬಾದಾಮಿ ತಿಂದರೂ ಸಾಕು, ನಿಮ್ಮ ಹೇರ್ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು. ಆದಷ್ಟು ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಲಿಕ್ವಿಡ್ ಆ ಥರ ತೊಗೊಳ್ಳಿ, ಇಲ್ಲ ಮನೆಯಲ್ಲಿ ನಿಮಗೆ ಬ್ರೇಕ್ಫಾಸ್ಟ್ ಏನು ಮಾಡಿರ್ತಾರೆ ಅದನ್ನೇ ತಗೊಳ್ಳಿ. ನಾನಿವಾಗ ಈ ರೀತಿ ತೊಗೋತಾ ಇದ್ದೀನಿ. ಅಂದರೆ ಮಿಲೆಕ್ಸ್ ಗಂಜಿ ಏನಕ್ಕೆ ತಗೋತಾ ಇದ್ದೀನಿ ಅಂದರೆ, ಮೊದಲು ನಾನು ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಗ್ಲಾಸ್ ಹಾಲು ಕುಡಿತಾಯಿದ್ದೆ, ಇವಾಗ ಅದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಮಗೆ ಸಿಗುವಂಥ ನ್ಯೂಟ್ರಿಯೆಂಟ್ಸು, ಕ್ಯಾಲ್ಶಿಯಮು, ಐರನ್ ಏನೇ ಇರಲಿ ಅದೆಲ್ಲ ನಮ್ಮ ದೇಹಕ್ಕೆ ಸಿಗಲೇಬೇಕು. ಅದೆಲ್ಲ ಸಿಗದೇ ಇರುವಾಗ ನಾವು ಸುಮ್ಮನೆ ಫ್ಯಾಟ್ ಲಾಸು, weight loss ಮಾಡ್ತಾ ಹೋಗ್ತೀವಿ ಅಂತ ಅಂದಾಗ ಬಾಡಿಲಿ ವೀಕ್ನೆಸ್ ಬರುತ್ತೆ. ಮಾಡಿದ ಒಂದು ತಿಂಗಳ ನಂತರ ನಮಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ. ನಮ್ಮ ಬಾಡಿ ಆ್ಯಕ್ಟಿವ್ ಆಗಿಲ್ಲ, ನಮಗೆ ಒಂದು ರೀತಿ ವೀಕ್ನೆಸ್ ಫೀಲ್ ಆಗುತ್ತೆ. ಆ ರೀತಿ ಯಾವುದೂ ಆಗಬಾರ್ದು. ಬಾಡಿಗೆ ಏನೇ ಸಿಗಬೇಕು, ಒಂದು ದಿನಕ್ಕೆ ಎಷ್ಟು ಪೋಷಕಾಂಶಗಳು ಏನೆಲ್ಲ ಸಿಗಬೇಕು ಆದಷ್ಟು ನಾವು ತೊಗೊಳಕ್ಕೆ ಟ್ರೈ ಮಾಡಬೇಕು. ಹಾಗಾಗಿ ಈ ಒಂದು ಮಿಲೆಕ್ಸ್ ಗಂಜಿನ ನಾನೊಂದು ಈ ಒಂದು ಡಯಟಲ್ಲಿ ಸೇರಿಸ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಮತ್ತು 10 ನಿಮಿಷದಲ್ಲಿ, 10 ನಿಮಿಷವೂ ಬೇಕಾಗಿಲ್ಲ, ಒಂದು 5 ನಿಮಿಷದಲ್ಲಿ ಇದನ್ನು ಮಾಡ್ಕೋಬಹುದು. ಯಾರು ಗಡಿಬಿಡಿಲಿ ಇರ್ತೀರಾ, ಆಫೀಸ್ಗೆ ಹೋಗ್ತೀರಾ ಅನ್ನೋರ್ಗೂ ಕೂಡ ಇದು ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ತೀನಿ. ಹಾಗಾಗಿ ಇದನ್ನು ಸ್ವಲ್ಪ ಅವಲಕ್ಕಿ ತಿಂದ್ಕೊಂಡು ನಾನಿದು ಬ್ರೇಕ್ಫಾಸ್ಟಿಗೆ ತಗೊಂಡೆ. ಇನ್ನು ಮಧ್ಯಾಹ್ನಕ್ಕೆ ಲಂಚೆಲ್ಲ ರೆಡಿ ಮಾಡಬೇಕಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಸಲಾಡೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇದು ಕ್ಯಾರೆಟು, ಮೂಲಂಗಿ ಮತ್ತು ಸೌತೆಕಾಯಿ. ಸ್ವಲ್ಪ ಸಮ್ಮರ್ ಆಗಿರೋದ್ರಿಂದ ಸೌತೆಕಾಯಿನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಬಾಡಿ ಎಷ್ಟು ಹೈಡ್ರೇಟ್ ಆಗಿರುತ್ತೆ ಅಷ್ಟು ಬೇಗ weight loss ಚೆನ್ನಾಗಾಗುತ್ತೆ. ಫುಡ್ ಕಂಟ್ರೋಲ್ ಎಷ್ಟು ನಿಮಗೆ ಇಂಪಾರ್ಟೆಂಟು, ಅದ್ರ ಜೊತೆ ಎಕ್ಸಸೈಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಸುಮ್ಮನೆ ನಾವು ಫುಡ್ ಕಂಟ್ರೋಲ್ ಮಾಡ್ತಾ ಡಯಟ್ ಮಾಡ್ತಾ ಹೋದರೆ ಖಂಡಿತ weight loss ಆಗಲ್ಲ, ಆಗುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡುವಷ್ಟು ವೇಟ್ ಖಂಡಿತ ಆಗೋದಿಲ್ಲ. ಎಕ್ಸಸೈಸ್ ಅದ್ರ ಜೊತೆಗೆ ನೀವು ಸೇರಿಸ್ಕೊಳ್ತಾ ಹೋದರೆ ನಿಮ್ಮ ದೇಹದಲ್ಲಿರುವಂಥ ಬೊಜ್ಜೇನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನಾನು ಮುಂಚೆ ಹೇಳ್ದಾಗೆ ನಂದು ಬಾಡಿ, ಒಬ್ಬೊಬ್ರದ್ದು ಬಾಡಿ ಟೈಪ್ ಒಂದೊಂದು ಥರ ಇರುತ್ತೆ. ಒಬ್ರಿಗೆ ಎಷ್ಟೇ ತಿಂದರೂ ದಪ್ಪ ಆಗೋದಿಲ್ಲ, ಒಬ್ಬರು ಒಂದು ಸ್ವಲ್ಪ ತಿಂದರೂ ಸಾಕು ಬೇಗ ದಪ್ಪ ಆಗಿಬಿಡ್ತಾರೆ. ನಾನು ಬಂದುಬಿಟ್ಟು ಸೆಕೆಂಡ್ ಕ್ಯಾಟಗರಿ ಅಂತಲೇ ಹೇಳ್ಬೋದು. ಸ್ವಲ್ಪ ತಿನ್ನೋಕ್ಕೆ ಶುರು ಮಾಡಿದ್ರು ಕೂಡ ವೆಯ್ಟ್ ಬೇಗ ಜಾಸ್ತಿ ಆಗಿಬಿಡುತ್ತೆ. ಒಂದೇ ದಿವಸಕ್ಕೆ ನೀನೇನು ತಿನ್ಕೊಂಡ್ರು ನೆಕ್ಸ್ಟ್ ಡೇ ಎಫೆಕ್ಟ್ ನಂಗೆ ತೋರಿಸುತ್ತೆ. ಈ ರೀತಿ ವೆಯ್ಟ್ ನಂದು ಬಾಡಿ ಹಾಗೇ. ಮತ್ತು ತಿನ್ನೋದನ್ನು ಬಿಟ್ಟರೆ ಬೇಗ weight loss ಕೂಡ ಆಗುತ್ತೆ, ಆ ಥರ ಇದೆ. ಹಾಗಿದ್ದರೆ ಒಂದು ರೀತೀಲಿ ಒಳ್ಳೇದಾದರೆ ಒಂದು ರೀತೀಲಿ ಕೆಟ್ಟದು. ಕೆಲವ್ರು ಎಷ್ಟು ತಿಂತಾ ಇರ್ತಾರೆ ತಿಂತಾ ಇರ್ತಾರೆ, ಅದರಲ್ಲೂ ರೈಸ್ ತಿಂತಾ ಇರ್ತಾರೆ, ದಪ್ಪ ಇರಲ್ಲ. ಹಾಗೆ ರೈಸ್ ತಿಂದರೆ ದಪ್ಪ ಆಗ್ತಾರೆ, ಅದು ಎಲ್ಲ ಸುಳ್ಳು ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ಇದೆಲ್ಲ ಮ್ಯಾಟರ್ ಆಗೋದು ಅವರ ಒಂದು ಮೆಟಬಾಲಿಕ್ ರೇಟ್ ಮೇಲೆ ಅಂತ ಹೇಳ್ತೀನಿ ನಾನು. ಅವರ ಮೆಟಬಾಲಿಕ್ ರೇಟ್ ಚೆನ್ನಾಗಿದ್ದರೆ ಬೇಗ ಡೈಜೆಷನ್ ಆಗುತ್ತೆ, ಹಾಗಾಗಿ ಅವ್ರದ್ದು ಅಷ್ಟು ವೇಟ್ ಜಾಸ್ತಿ ಆಗೋದಿಲ್ಲ, ಈ ರೀತಿ ಇರುತ್ತೆ. ಇನ್ನು ಮೆಟಬಾಲಿಕ್ ರೇಟ್ ಕಡೆ ಜಾಸ್ತಿ ಇಲ್ಲ, ನಮ್ಮದು ಕಡಿಮೆ ಇದೆ ಅಂದಾಗ ನಾವು ನಮ್ಮ ಫುಡ್ ಡೈಜೆಷನ್ ಆಗುವಂತಹ ಈ ಥರ ಫ್ಯಾಟ್ ಕಟ್ಟರ್ ಡ್ರಿಂಕನ್ನು ತಗೊಳ್ಳೇಬೇಕಾಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಇನ್ನು ಮಧ್ಯಾಹ್ನಕ್ಕಿಂತ ಈ ಅಲಸಂದೆ ಕಾಳು ಬರುತ್ತೆ, ನನಗೆ ತುಂಬ ಇಷ್ಟ ಈ ಪಲ್ಯ. ಸ್ವಲ್ಪ ಉದ್ರಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮತ್ತು ಇನ್ನು ಅನ್ನಕ್ಕೆ ಮಕ್ಕಳಿಗೆ ಏನಾದರೂ ಸ್ವಲ್ಪ ಗ್ರೇವಿ ಥರ ಮಾಡಬೇಕಲ್ಲ, ಅದಕ್ಕೆ ಬೇಡ ಸರಿ ಅಂಥೇಳಿ ಇದನ್ನು ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದನ್ನು ನೆನೆ ಹಾಕೋದು ಏನು ಆ ಒಂದು ಕಿರಿಕಿರಿ ಇಲ್ಲ, ಡೈರೆಕ್ಟಾಗಿ ಕುಕ್ಕರಲ್ಲಿ ಹಾಕಿಬಿಟ್ರೆ ಬೇಯುತ್ತೆ ಇದು ಚೆನ್ನಾಗಿ. ಮಧ್ಯಾಹ್ನಕ್ಕೆ ಇದನ್ನು ಮಾಡೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ರಾಗಿ ಅಂಬಲಿ ಕೂಡ ಮಾಡ್ತಾಯಿದ್ದೀವಿ, ಮಜ್ಜಿಗೆ ಮತ್ತು ರಾಗಿ ಅಂಬಲಿ. ಇದು ನಿಮ್ಮ ದೇಹಕ್ಕೆ ತುಂಬ ತಂಪು ಮಾಡುತ್ತೆ. ರಾಗಿಯು ಅಷ್ಟೇ weight loss ಅನ್ನೋದಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಮಧ್ಯಾಹ್ನದ ಊಟಕ್ಕೆ ಇಷ್ಟೆಲ್ಲ ರೆಡಿಯಾಗಿದೆ, ರಾಗಿ ಅಂಬಲಿ ಜೊತೆ ಮಜ್ಜಿಗೆ ಮತ್ತು ಸಲಾಡು. ಮಧ್ಯಾಹ್ನ ಊಟಕ್ಕೆ ನಾನು ತೊಗೊಂಡಿರೋದು ಒಂದೂವರೆ ಅಷ್ಟು ಜೋಳದ ರೊಟ್ಟಿ ತೊಗೊಂಡಿದ್ದೀನಿ, ಒಂದು ಗ್ಲಾಸು ರಾಗಿ ಅಂಬಲಿ, ಆಮೇಲೆ ಒಂದು ಬೌಲಷ್ಟು ಪಲ್ಯ, ಚಟ್ನಿ, ಶೇಂಗಾದಿಂದ ಮಾಡಿರೋಂಥ ಚಟ್ನಿ, ಮೊಸರು. ಇನ್ನು ನೈಟ್ ಡಿನ್ನರ್ಗೆ ಬಾರ್ಲಿನ ತೊಗೊಂಡೆ ನಾನು. ಬಾರ್ಲಿ ಕೂಡ ತುಂಬ ಒಳ್ಳೆಯದು, ಹೆಲ್ಪ್ ಮಾಡುತ್ತೆ ನಿಮ್ಮ ವೆಯ್ಟ್ ಲಾಸ್ಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.